ಮಹಿಳೆಯೊಬ್ಬರಿಗೆ ಲೈಂಗಿಕ ಕಿರುಕುಳ ಆರೋಪ. ಚಿತ್ರದುರ್ಗದಲ್ಲಿ ವಕೀಲ ದೇವರಾಜೇಗೌಡ ಅರೆಸ್ಟ್. ವಿಡಿಯೋ ರಿಲೀಸ್ ಬೆನ್ನಲ್ಲೇ ಅಂದರ್. ರಾಜ್ಯದಲ್ಲಿ ನಿಲ್ಲದ ಪೆನ್ಡ್ರೈವ್ ಜಟಾಪಟಿ. ಪ್ರಜ್ವಲ್ ಕೇಸ್ ಸಿಬಿಐಗೆ ನೀಡುವಂತೆ ವಿಪಕ್ಷಗಳ ಪಟ್ಟು. ಎಸ್ಐಟಿ ತನಿಖೆ ಸಮರ್ಥಿಸಿಕೊಂಡ ಕೈ ನಾಯಕರು. ಹದಿನೈದು ದಿನ ಕಳೆದ್ರೂ ಪ್ರಜ್ವಲ್ ರೇವಣ್ಣ ಸುಳಿವೇ ಇಲ್ಲ. ಮೇ ಎಂಟರಂದು ಮತ್ತೊಂದು ಅತ್ಯಾಚಾರ ಪ್ರಕರಣ ದಾಖಲು. ಎಸ್ಐಟಿ ಎದುರು ಮತ್ತೊಬ್ಬ ಸರ್ಕಾರಿ ಅಧಿಕಾರಿ ಹೇಳಿಕೆ. ತಡರಾತ್ರಿ ರಾಜಧಾನಿ ಬೆಂಗಳೂರಿನಲ್ಲಿ ಅಬ್ಬರಿಸಿದ ವರುಣ. ರಸ್ತೆಗಳು ಜಲಾವೃತ, ವಾಹನ ಸವಾರರು ಪರದಾಟ. ರಾಜ್ಯದಲ್ಲಿ ಇನ್ನೂ ಒಂದು ವಾರಗಳ ಕಾಲ ಮಳೆಯ ಮುನ್ಸೂಚನೆ. ಚಾಂಪಿಯನ್ ಚೆನ್ನೈನ ಚೆಂಡಾಡಿದ ಟೈಟಾನ್ಸ್. ಸಿಎಸ್ಕೆ ವಿರುದ್ಧ ಮೂವತ್ತೈದು ರನ್ಗಳಿಂದ ಭರ್ಜರಿ ಜಯಭೇರಿ. ಜಿಟಿ ಪ್ಲೇ ಆಫ್ ಆಸೆ ಇನ್ನೂ ಜೀವಂತ.